ಮುಗಿಸ್ಬೇಕಾಗಿರೋದು ನಮ್ಮ ಮಾದಿಗ ಸಮುದಾಯ ಅದ್ರ ತಿಳಿ ನಮ್ಗೆ ಎಂತ ಬಂದ್ರು ನಿನ್ನೆ ನಾವು ಅದನ್ನ ಅದನ್ನೆಲ್ಲ ಸಂಭ್ರಮಿಸ್ಬೇಕಾದಂತ ಸಂದರ್ಭದಲ್ಲಿ ಅದನ್ನ ಆಸೆ ತೋರಿಸಿದಂತ ಸರ್ಕಾರ ಅದನ್ನ ಬಂದಪಡಿಸಿ ನಮಗೆ ನಿರಾಶೆ ತಂದು ಇವತ್ತು ಆ ಸುದ್ದಿ ಕೇಳಿ ಎಷ್ಟೋ ಸರ್ ನಿನ್ನೆ ಏನು ವಿಶೇಷ ಸಚಿವ ಸಂಪುಟ ಸರ್ಕಾರ ಕರೆದಿತ್ತು ಎಲ್ಲಾ ಸಚಿವರನ್ನು ಅದರಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನೇ ಇವರು ತಿರ್ಚಿಬಿಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರು ಕ್ಲಿಯರ್ ಕಟ್ ಆಗಿ ಒಂದು ವರದಿ ಕೊಟ್ಟಿದ್ರು ಎ ಗುಂಪಲ್ಲಿ ಐವತ್ತೊಂಬತ್ತು ಜಾತಿಗಳಿಗೆ ಒಂದ್ ಪರ್ಸೆಂಟ್ ಅಲೆಮಾರಿ ಇತರ ಜಾತಿಗಳು ಮತ್ತೆ ಅದೇ ರೀತಿ ಎಡಗೈ ಸಮುದಾಯಕ್ಕೆ ಆರ್ ಪರ್ಸೆಂಟ್ ಹೇಳಿ ಬಲಗೈ ಸಮುದಾಯಕ್ಕೆ ಐದು ಪರ್ಸೆಂಟ್ ಐತಿ ಅದಾದ ನಂತರ ಏನು ನಾಲ್ಕನೇ ಗುಂಪಲ್ಲಿ ಕೊರಮಾ ಕೊರ್ಚಾ ಬೋವಿ ಲಂಬಾಣಿ ನಾಲ್ಕು ಪರ್ಸೆಂಟ್ ಉಳಿದಂತ ಆದಿ ದ್ರಾವಿಡ ಆದಿ ಏಕೆ ಅಂತೇಳಿ ಅವೆಲ್ಲ ಕೊಟ್ಟಿದ್ದು ಅದು ಒಂದ್ ಪರ್ಸೆಂಟ್ ಇವತ್ತು ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರದಲ್ಲಿ ಮೂರು ಗುಂಪುಗಳಾಗಿ ಮಾಡಿದ್ದಾರೆ ಅದ್ರಲ್ಲಿ ಮೂರು ಗುಂಪು ಅಂದ್ರೆ ಒಂದೇ ಗುಂಪು ಬಂದ್ಬಿಟ್ಟು ಆ ಎಡಗೈ ಸಮುದಾಯಗಳ ಸಂಬಂಧಪಟ್ಟಿದ್ದಂತ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಬಲಗೈ ಸಂಬಂಧಪಟ್ಟಂತ ಜಾತಿಗಳ ಸೇರಿಸಿ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಮೂರನೇ ಗುಂಪಲ್ಲಿ ಕೊರಮಾ ಕರ್ಚ ಗೋವಿ ಲಂಬಾಣಿ ಅಲೆಮಾರಿಗಳು ಇವರೆಲ್ಲ ಸೇರಿ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ ನಾವು ಅಲೆಮಾರಿಗಳು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಇವತ್ತು ಕೂಡ ನಮಗೆ ಕಾಡು ಇಲ್ಲ ನೆಟ್ ಇಲ್ಲ ಇವತ್ತು ಕೂಡ ನಾವು ಟೆಂಟ್ಗಳಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ ಅವರು ಭೂಮಿ ಲಂಬಾಣಿ ಪರಮ ಕೊರ್ಚ ಬಲಿಷ್ಠರು ಇವತ್ತು ಆರ್ಥಿಕವಾಗಿ ಆಗಿಯೂ ರಾಜಕೀಯವಾಗಿ ಶೈಕ್ಷಣಿಕ ಅತ್ಯಂತ ಮುಂದುವರೆದಂತ ಜಾತಿಗಳು ಇವತ್ತು ಮಾದಿಗೆ ಮತ್ತು ಇತ ಸಮುದಾಯಗಳು ಮೂವತ್ತು ವರ್ಷದಲ್ಲಿ ಯಾಕೆ ಹೋರಾಟ ಮಾಡಿದ್ರು ಒಳ ಮೀಸಲಾತಿ ಅಂದ್ರೆ ನಮಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂತ ಹೋರಾಟ ಮಾಡಿದ್ರು ಅದಕ್ಕೋಸ್ಕರ ಹೋರಾಟ ಮಾಡಿದ್ರು ಯಾಕಂದ್ರೆ ಮೊದಲನೇದಾಗಿ ಲಂಬಾಣಿಗಳು ಇವತ್ತು ನಾವೆಲ್ಲರೂ ಕೂಡ ನಮ್ಮ ನಾಗಮೇಂದಾಸ್ ವರ್ಧನ್ ನಡೆದ ಲಂಬಾಣಿಗಳು ಮುಂದೆ ಇದ್ದಾರೆ ಒಂದು ರಾಜಕೀಯವಾಗಿ ಆಗಿರ್ಬೋದು ಆರ್ಥಿಕವಾಗಿ ಆಗಿರ್ಬೋದು ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ಆಗಿರುವುದು ಶಿಕ್ಷಣದಲ್ಲಿ ಅವರು ಮುಂದುವರೆದಿದ್ದಾರೆ ಅದೇ ರೀತಿಯಾಗಿ ಲಂಬಾಣಿಗಳು ಮುಂದುವರೆದಿದ್ದಾರೆ ಕೊರ್ಚರು ಮುಂದುವರೆದರೆ ಕುರ್ಮರು ಮುಂದುವರೆದರು ಇವರೆಲ್ಲರೂ ಕೂಡ ಅಸ್ಪೃಶ್ಯರಲ್ಲ ಸ್ಪರ್ಶರು ನಾವು ನಿಜವಾದಂತ ಅಸ್ಪೃಶ್ಯರು ನಿಜವಾದಂತ ದಲ ದಲಿತ ಹಿಂದುಳಿದಂತ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಹಿಂದುಳಿ ಅಂತ ಹೇಳಿ ಬ್ಯಾಕ್ವರ್ಡ್ನೆಸ್ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ನ ಆದೇಶವನ್ನು ಇವರು ಧಿಕ್ಕಾರ ಮಾಡಿದ್ದಾರೆ ನಮ್ಮ ಸಮುದಾಯಗಳಿಗೆ ಚಿಪ್ ಕೊಟ್ಟಾರೆ ಯಾಕಪ್ಪ ಅಂದ್ರೆ ಇವತ್ತು ಐದನೇ ಮೂರನೇ ಮೂರು ಗುಂಪಲ್ಲಿ ಐದ್ ಪರ್ಸೆಂಟ್ ಮಾಡಿದ್ದಾರೆ ನಮ್ಗೆ ಐದ್ ಪರ್ಸೆಂಟ್ ಬೇಕಾಗಿಲ್ಲ ಸ್ವಾಮಿ ನಮ್ಗೆ ನಾಗಮೇಹಾಸ ಅವರು ಏನು ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಕೂಡ ಜಾತಿಗೆ ಅವಾಗ ಮಾತ್ರ ನೀವು ಸಾಮಾಜಿಕ ನ್ಯಾಯ ಕೊಟ್ಟಂಗಾಗ್ತದೆ ನಮ್ಮ ಸಮಾಜಗಳಿಗೆ ನ್ಯಾಯ ಕೊಟ್ಟಂಗಾಗ್ತದೆ ಸಾಮಾಜಿಕ ಅನ್ನೋದನ್ನ ಒಂದು ಪದನ ಕಾಪಾಡ್ದಂಗಾಗ್ತದೆ ಇಲ್ಲವಾದಲ್ಲಿ ನೀವು ಏನು ಇನ್ನೇ ಒಂದು ಸಚಿವ ಸಂಪುಟ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನವನ್ನು ಹಿಂಪಡಿಬೇಕು ಇವತ್ತು ಏನು ಸನ್ಮಾನ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಸಾಮಾಜಿಕ ಪರವಾಗಿ ಏನನ್ನ ಇದ್ರೆ ನಿಮಗೆ ಬದ್ಧತೆ ಕಾಳಜಿ ಇಬ್ಬರೇ ಈ ಕೂಡಲೇ ನೀವು ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಮಾಡಿದ್ರೆ ಅದು ಹಿಂಪಡಿಬೇಕು ಅಲೆಮಾರಿಗಳಿಗೆ ಐವತ್ತೊಂಬತ್ತು ಜಾತಿಗಳು ಒಂದು ಪರ್ಸೆಂಟ್ ಅನ್ನು ನಮ್ಗೆ ಹಿಂಗ ಮಾಡಿ ಏ ಗುಂಪನ್ನೇ ನಮಗೆ ಮುಂದುವರೆಸಬೇಕು ಇಲ್ಲವಾದಲ್ಲಿ ಒಂದು ಉಗ್ರವಾದಂತ ಹೋರಾಟ ನಿಮ್ಮ ಒಂದು ಏನು ಗೃಹ ಕಚೇರಿ ಕೃಷ್ಣ ಮುಚ್ಚಿ ಹಾಕ್ತೇವೆ ಮತ್ತೆ ನಾವು ದೊಡ್ಡ ಮಟ್ಟ ಹೋರಾಟ ಮಾಡ್ತೇವೆ ನಮ್ಮ ಒಂದು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಜಾತಿಗಳ ಎಲ್ಲ ಮುಖಂಡರು ಕೂಡ ಎಲ್ಲಾ ಪ್ರತಿಯೊಂದು ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಯಿಂದ ಹೊರಟಿದರೆ ಇದು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇವತ್ತು ನೈತನೇ ಅವರ ಧರಣಿಯನ್ನು ನಾವು ಹಮ್ಮಿಕೊಂಡಿದೀವಿ ನೂವತ್ತು ಇದಕ್ಕೆ ನೀವೇ ಇರ್ತೀರಿ ನಮಗೆ ದಯವಿಟ್ಟು ನಮಗೆ ಒಂದು ಪರ್ಸೆಂಟ್ ಕೊಟ್ಟರೆ ಆದ್ರೆ ನಮಗೆ ವಿಷಯ ಕೊಡಿ ನಿಮ್ ಮನೆ ಮುಂದೆ ನಾವ್ ಒಂದು ವಿಷಯ ಕಣ್ಣು ಸಾಯ್ತೀವಿ ಯಾಕಂದ್ರೆ ನೀವು ಸಾಮಾಜಿಕ ನ್ಯಾಯ ಕಾಪಾಡುವುದಲ್ಲ ಬಾಳಿ ಮಾತನಾಡ್ತಾರೆ ಸಾಮಾಜಿಕ ಬದ್ಧತೆ ನಿಮ್ಗೆ ಇಲ್ಲ ಅಂತ ಹೇಳಿ ಈ ಮೂಲಕ ನಿಮ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಸಾಮಾಜಿಕ ಬದ್ಧತೆ ಇದ್ರೆ ಈ ಕೂಡಲೇ ನೀವು ಏನು ಮೂರು ಗಂಟೆಗೆ ಅಧಿವೇಶನದಲ್ಲಿ ಏನು ಮಾತಾಡ್ತೀರಿ ಅವರಿಗೆ ನಾವು ಅಲೆಮಾರಿಗಳಿಗೆ ಅದೇ ಒಂದು ಕೊಡ್ತೀವಿ ಅವ್ರಿಗೆ ಈ ಕಂಪನಿ ನಾವು ಮಾಡ್ತೇವೆ ಹೇಳಿ ಈ ಈ ಮೂಲಕ ನೀವು ಹೇಳ್ಬೇಕು ಇಲ್ದೇ ಹೇಳಿದ್ರೆ ನಾವು ಗಿಳಿತೀವಿ ನಮ್ಮ ಅಲೆಮಾರಿಗಳು ಕೂಡ ಬೀದಿಗಿಳಿದು ಮುಂದಿನ ನಿಮ್ ಮನೆ ಮುಂದೆ ಬಂದು ಭಿಕ್ಷಾಟನೆ ಮಾಡ್ತೀವಿ ಅಸ್ಪೃಶ್ಯ ಅಸ್ಪೃಶ್ಯರು ನಾವು ನಮ್ಗೆ ಯಾವುದೇ ರೀತಿಯ ರಾಜಕೀಯ ನೆಲೆ ಇಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ನಮ್ಮಲ್ಲಿ ಐ ಎ ಎಸ್ ಐ ಎಸ್ ಕೆ ಪಿ ಎಸ್ ಯಾವ ಮೆಂಬರ್ಗಳು ಇಲ್ಲ ಒಬ್ಬ ಉದ್ಯೋಗದಲ್ಲಿ ಇಲ್ಲ ಅದಕ್ಕೋಸ್ಕರ ನೀವು ಸಾಮಾಜಿಕ ನ್ಯಾಯ ಬದ್ಧತೆ ಇರುವಂತಹ ಸಿದ್ದರಾಮಯ್ಯ ಇದ್ರೆ ನೀವು ನಮಗೆ ಒಂದ್ ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಐವತ್ತೊಂಬತ್ತು ಜಾತಿ ಅಂದ್ರೆ ಈ ಮೂಲಕ ನಾವು ಸರ್ಕಾರಕ್ಕೆ ಸಿದ್ದರಾಮಯ್ಯ ಅವರಿಗೆ ಓಟೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮೊನ್ನೆ ಪತ್ರಿಕೆ ಮಾಧ್ಯಮದಲ್ಲಿ ನಾನು ತಿಳ್ಕೊಳ್ಳೋದು ಏನಂದ್ರೆ ನಿನ್ನೆ ಏನು ನಿನ್ನೆ ಏನು ಒಳ ಮೀಸಲಾತಿ ಏನು ಜಾರಿ ವಿಷಯ ಕೊಟ್ಟಂತೆ ಏನ್ ನಿರ್ಣಯ ತಗೊಂಡಿದ್ದು ತಗೊಂಡಿದ್ದಾರೆ ಅದು ತುಂಬಾ ಒಂದು ವಿಷಾದ ಯಾಕಂದ್ರೆ ತುಂಬಾ ದುರಂತವಾಗಿದೆ ಇದರಿಂದ ಹತ್ತು ಕಡೆಯ ಬಡ ಜನರ ಇರ್ತಕ್ಕಂತ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರ ಏನು ಅಲಮಾರಿ ಜನಾಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ ಅವರನ್ನು ತೆಗೆದುಕೊಂಡೋಗಿ ಪ್ರಬಲವಾದ ಜಾತಿಗಳ ಒಂದು ಪಟ್ಟಿಗೆ ಸೇರ್ಸಿದ್ದಾರೆ ಅಲ್ಲಿ ಐದು ಪರ್ಸೆಂಟ್ ಇದ್ರು ಐದ್ರು ಅದು ಐದು ಪರ್ಸೆಂಟ್ ಅಲ್ಲ ಹತ್ತು ಪರ್ಸೆಂಟ್ ಕೊಟ್ಟರು ಇವ್ರಿಗೆ ಯಾರಿಗೊಬ್ಬರಿಗೂ ಒಂದು ಸಹಲತ್ತು ಕೊಡಲ್ಲ ಯಾಕಂದ್ರೆ ಒಲೆಯ ಮಾತುಗಳೇ ಇವತ್ತು ಮೂವತ್ತೈದು ವರ್ಷ ಆಯ್ತು ನಾವು ಹೋರಾಟ ಮಾಡಿ ಅವರಿಂದ ಅವ್ರಿಂದ ಮೂವತ್ತೈದು ವರ್ಷ ಆಯ್ತು ಅದರಲ್ಲಿ ಇವರು ಕಡುಬಡ್ರು ಬಡವರು ಇವರಲ್ಲಿ ಯಾವ ರಾಜಕೀಯದಿಲ್ಲ ಯಾರು ಇಲ್ಲ ಅಂತ ಸಂದರ್ಭದಲ್ಲಿ ಇವರಿಗೆ ಒಂದು ಯಾವುದೇ ರೀತಿ ಒಂದು ಸೌಲಭ್ಯನ ಒಂದು ಲೋನ್ ಕೂಡ ತಗೊಳಕಾಗ್ತಾ ಇಲ್ಲ ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಾಡಿರ್ತಕ್ಕಂತ ಏನು ವರದಿ ಏನಿದೆ ಅಲ್ಲ ಜಾರಿ ಮಾಡಿ ವರದಿ ಅದು ಕೇವಲ ವೋಟ್ ಬ್ಯಾಂಕ್ ಗೋಸ್ಕರ ಕೆಲವರ ಸಚಿವರ ಒತ್ತಾಯದಿಂದ ಮಾಡಿದ್ದಾರೆ ಅಂತ ಹೇಳಿ ಈ ಮೂಲಕ ಹೇಳ್ತಿದ್ದೀನಿ ದಯವಿಟ್ಟು ಅದನ್ನು ಸಾಮಾಜಿಕ ನ್ಯಾಯ ಏನೋ ಒಂದು ಪದನ ಉಳಿಸ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ಇವತ್ತು ಅವ್ರಿಗೆ ಆ ಒಂದು ಪ್ರತ್ಯೇಕವಾಗಿ ಏನೋ ಮಾನ್ಯ ನಾಗಮೋಹನ್ ದಾಸ್ ಅವರು ಮತ್ತು ಹಿಂದೆ ಹಲವಾರು ಆಯೋಗ ಸದಸ್ಯರಾಂತಿಕ ಕ್ರಾಂತಿ ಇದು ಕ್ರಾಂತ ವರದಿ ಎಲ್ಲಾ ವರದಿಗಳಲ್ಲಿ ಇವ್ರಿಗೆ ಪ್ರತ್ಯೇಕವಾಗಿ ಒಂದು ಮೀಸಲಾತಿಯನ್ನು ಪರಿಗಣಿಸಿದ್ರು ಅದೇ ರೀತಿ ಸದಾಶಿವ ಆಯೋಗ ವರದಿಯಲ್ಲೂ ಕೂಡ ಪ್ರತ್ಯೇಕವಾಗಿ ಒಂದು ಮೀಸಲಾತಿ ಒನ್ ಪರ್ಸೆಂಟ್ ನೀಡಿದ್ರು ದಯವಿಟ್ಟು ಅದನ್ನ ಅವರಿಂದ ಬೇರ್ಪಡಿಸಿ ಇವ್ರಿಗೆ ಬದುಕನ್ನು ಅಸ್ಮ ಮಾಡಿಕೊಳ್ಳಕ್ಕೆ ಕೇವಲ ಒಂದ್ ಪರ್ಸೆಂಟ್ ಕೊಡ್ರಿ ಅವ್ರಿಗೆ ಹೆಚ್ಚು ಕೇಳ್ತಾ ಇಲ್ಲ ಒಂದ್ ಪರ್ಸೆಂಟ್ ಅನ್ನು ಪ್ರತ್ಯೇಕವಾಗಿ ಕೊಡಬೇಕು ಇಲ್ದಿದ್ರೆ ಈ ಒಂದು ಹೋರಾಟವನ್ನು ಕಂಟಿನ್ಯೂ ಆಗಿ ನೀವು ಮೀಸಲಾತಿ ಕೊಡೋವರಿಗೂ ಮಾಡೋದು ಬಿಡಲ್ಲ ಅಂತ ಹೇಳ್ತಾ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ಜೈ ಭೀಮ್ ಬಂಧುಗಳೇ ನಮ್ಮ ಹೆಸರು ಆನಂದ್ ಕುಮಾರ್ ಅಂತ ಪ್ರಜಾ ಜಿಲ್ಲಾಧ್ಯಕ್ಷರು ಬಳ್ಳಾರಿ ಜಿಲ್ಲೆ